ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೊಬೈಲಲ್ಲಿ ಬೇಜಾನ್ ಇಮೇಜಸ್ ಇರುತ್ತೆ. ಆ ಇಮೇಜಸ್ ನ ಒಂದ್ ಕಡೆ ಸೇಫ್ ಮಾಡಿ ಇಟ್ಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಕಾಣ್ದಲ್ಲ ಹೆಂಗೆ ಹೇಗ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ನೀವ್ ಹಿಂಗ್ ಮಾಡೋದ್ರಿಂದ ಯಾರೇ ನಿಮ್ಮ ಮೊಬೈಲ್ ಓಪನ್ ಮಾಡಿ ನೋಡಿದ್ರು ನಿಮ್ ಇಮೇಜಸ್ ಕಾಣೋದಿಲ್ಲ. ಅದು ಎಲ್ಲ Safe Folder ಅಲ್ಲಿ ಸೇಫ್ ಆಗಿರುತ್ತೆ. ಆ Safe Folder ಕೂಡ ಕಾಣಬಾರ್ದು ಅಂದ್ರೆ ಅದನ್ನ ಕೂಡ ಹೈಡ್ ಮಾಡ್ಬೋದು. ಓಕೆನಾ? ಈ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಗೈಸ್, ಫಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ ಫೈಲ್ಸ್ ಅಂತ ನಿಮ್ದು ಮೊಬೈಲ್ ಅಲ್ಲಿ ಅಪ್ಲಿಕೇಶನ್ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಆಲ್, ಗೂಗಲ್ ಫೈಲ್ಸ್ ಅಂತ. ಇದನ್ನ ಓಪನ್ ಮಾಡ್ಕೊಳ್ಳಿ. ಓಕೆನಾ? ಓಪನ್ ಮಾಡಿದ್ಮೇಲೆ ಈ ರೀತಿ ಎನ್ವಿರಾನ್ಮೆಂಟ್ ಬರುತ್ತೆ. ಬಂದಾಗ ಡೌನ್ ಬನ್ನಿ. ಡೌನ್ ಬಂದ್ರೆ ಇಲ್ಲಿ Safe Folder ಅಂತ ಆಪ್ಷನ್ ಇದೆ. Safe Folder ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. Safe Folder ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಇಲ್ಲಿ all files in the safe folder are protected by a lock. If you forget this lock it cannot be recovered. ನೀವೇನಾದ್ರೂ ಲಾಕ್ ಮರ್ತೋದ್ರಿ ಅಂದ್ರೆ ಓಪನ್ ಮಾಡೋಕ್ಕಾಗಲ್ಲ, ರಿಕವರ್ ಆಗಲ್ಲ, ಇಮೇಜ್ ಎಲ್ಲ ಹೊರಟೋದಂಗೆನೆ. ಅದಕ್ಕೆ ನೀವು ಕ್ಲೀನ್ ಆಗಿರೋ ಪಿನ್ನ ಸೆಟ್ ಮಾಡಿ ಅಂತ ಹೇಳ್ತಿದೆ. ಓಕೆನಾ? ಅದಾದ್ಮೇಲೆ ಇಲ್ಲಿ ಪಿನ್ ಪ್ಯಾಟರ್ನ್ ಕೇಳ್ತಿದ್ಯಲ್ಲ, ಪಿನ್ ಫಾರ್ ಎಕ್ಸಾಂಪಲ್ ಪಿನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಫೋರ್ ನಂಬರ್ ಫೋರ್ ಡಿಜಿಟ್ಸ್ ಇಡಬೇಕು. ಈಸಿಯಾಗಿ ನಿಮ್ಗೆ ನೆನ್ಪಿಕ್ಕೊಳೋ ಅಂತ ಡಿಜಿಟ್ನ ಇಡಿ. ನಾನೀಗ example one two three four ಅಂತ ಕೊಡ್ತೀನಿ. ಮತ್ತೆ ಕನ್ಫರ್ಮ್ ಇನ್ನೊಂದ್ಸತಿ ಕೇಳ್ತಿದೆ, ಅವಾಗ ಒನ್ ಟು ತ್ರೀ ಫೋರ್ ಮತ್ತೆ ಅದನ್ನೇ ಕೊಡಿ. ಇದಾದ್ಮೇಲೆ Safe Folder ರೆಡಿ ಆಯ್ತು. ಈಗ ಗಾಟ್ it ಕೊಡಿ ಡೌನಲ್ಲಿ. ಈಗ ರೆಡಿ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ, ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ್ಮೇಲೆ ನೋಡಿ ಇಲ್ಲಿ ಇಮೇಜಸ್ ಕಾಣ್ತಿದೆಯಲ್ಲ, ಈ ಇಮೇಜಸ್ನ Safe Folder Move ಮಾಡಬೇಕು. ಅಂದ್ರೆ ಅದ್ ಮೂವ್ ಮಾಡೋದ್ರಿಂದ ನಿಮ್ಗೆ ನಿಮ್ಮ ಮೊಬೈಲಲ್ಲಿ ಇಮೇಜ್ ಇದೆ ಅಂತ ಬೇರೆಯವ್ರು ಓಪನ್ ಮಾಡಿ ನೋಡಿದ್ರು ಗೊತ್ತಾಗೋದಿಲ್ಲ. ಫಾರ್ ಎಕ್ಸಾಂಪಲ್ ಈಗ ಹನುಮಾನ್ ಇಮೇಜ್ ತಗೊಂಡಿದ್ದೀನಿ. ಮೇಲ್ಗಡೆ ಇಲ್ಲಿ ತ್ರೀ ಡಾಟ್ಸ್ ಇದೆ, ಕಾಣಿಸ್ತಿದ್ಯಾ? ಆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಮೂವ್ ಟು Safe Folder ಅಂತ ಆಪ್ಷನ್ ಇದೆ. ಮೂವ್ ಟು Safe Folder ಕೇಳ ಕೊಟ್ಟಾಗ ಕನ್ಫರ್ಮ್ ಪಿನ್ ಟು ಮೂವ್ ಅಂತ ಕೇಳ್ತಿದೆ. ಏನ್ ಪಿನ್ ಸೆಟ್ ಮಾಡಿರ್ತೀರೋ ಅದನ್ನ ಕೊಡಿ. ಅದನ್ನ ಕೊಟ್ಟಾಗ ಮೂವ್ ಆಯ್ತು. ಫಾರ್ ಎಕ್ಸಾಂಪಲ್ ಈಗ ಅಪ್ಪೋರ್ ಇಮೇಜ್ ಇದೆ, ಅದನ್ನು ಸೇಮ್ ಮೇಲ್ಗಡೆ ನೋಡಿ ತ್ರೀ ಡಾಟ್ಸು, ಆಮೇಲೆ ಮೂವ್ ಟು Safe Folder, ಮತ್ತೆ ಪಿನ್ ಕೇಳುತ್ತೆ, ಪಿನ್ ಕೊಡಿ, ನೆಕ್ಸ್ಟು ಎರಡು ಮೂವ್ ಆಯ್ತು. ಓಕೆನಾ? ಮೂವ್ ಆದ್ಮೇಲೆ ಬ್ಯಾಕ್ ಬನ್ನಿ. ಮೂವ್ ಆದ್ಮೇಲೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ, ಈಗ ನೋಡಿ ಬೇಕಾರೆ ಇಮೇಜಸ್ಗೆ ಹೋಗಿ ನೋಡಿ. ಈಗ ಇಮೇಜಸ್ಗೆ ಹೋಗಿ ನೋಡಿದ್ರೆ ಇರೋದೇ ಇಲ್ಲ ನೋಡಿ, ಎಂಟಿ ಇದೆ, ಯಾರಿಗೂ ಗೊತ್ತಾಗೋದೇ ಇಲ್ಲ. ಆ ಥರ ಸೇಫಾಗಿ ಲಾಕ್ ಆಗಿರುತ್ತೆ. ಅದಾದ್ಮೇಲೆ ಏನ್ ಮಾಡ್ತೀರಾ, ನಿಮ್ಗೆ ಅಕಸ್ಮಾತು ಈಗ ಮೂವ್ ಮಾಡ್ಬಿಟ್ಟಿದ್ದೀರಾ, ನಿಂಗೆ ಬೇಡ ನನಗೆ ಮೂವ್ ಆಗಿರೋ ಫೋಟೋಸ್ ಎಲ್ಲ ಆಚೆ ಬರಬೇಕು ಅಂತ, ಮತ್ತೆ ಏನ್ ಮಾಡ್ತೀರಾ, ಈ ಗೂಗಲ್ ಫೈಲ್ಸ್ ಮೇಲೆ ಓಪನ್ ಮಾಡ್ತೀರಾ, ಆ್ಯಪ್ ಮೇಲೆ ತಿರ್ಗಿ ಮತ್ತೆ Safe Folder ಅಂತ ಇಲ್ಲಿ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಪಿನ್ ಕೇಳುತ್ತೆ, ಪಿನ್ ಟೈಪ್ ಮಾಡಿ, ನೆಕ್ಸ್ಟ್ ಕೊಡಿ. ಆಮೇಲೆ ಇಮೇಜಸ್ ಇರುತ್ತಲ್ಲ ಈ ತ್ರೀ ಡಾಟ್ಸು ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ move out to safe folder ಅಂದ್ರೆ ಸೇಫ್ ಫೋಲ್ಡರ್ ಇಂದ ಆಚೆ ಕಳಿಸು ಅಂತ ಈ ಆಪ್ಷನ್, ಇಲ್ಲ ಡೆಲೀಟ್ ಪರ್ಮನೆಂಟ್ಲಿ, ಇವೆರಡರಲ್ಲಿ ನಿಮ್ಗೆ ಯಾವ್ದು ಬೇಕೋ. ಈಗ ಮಾಮೂಲಿ ಮೊಬೈಲಲ್ಲಿ ಎಲ್ಲರಿಗೂ ಕಾಣೋ ಥರ ಇರಬೇಕು ಅಂದ್ರೆ move to move out of safe folder ಮೇಲೆ ಕ್ಲಿಕ್ ಮಾಡಿ. ಈಗ ಮಾಮೂಲಿ ಮೊಬೈಲಿಗೆ ಬರುತ್ತೆ. ಸೇಮ್ ಇದಕ್ಕೂ ಅದೇ ಥರ move out of safe folder. ಇದಾದ್ಮೇಲೆ ಎರಡು ಎಲ್ಲ ಇಮೇಜು ಬಂದು ಗ್ಯಾಲರಿಲಿ ಇರುತ್ತೆ ನೋಡಿ. ಗ್ಯಾಲರಿ ತೋರಿಸ್ತೀನಿ, ಗ್ಯಾಲರಿಗೆ ಬಂದು ಸೇವ್ ಆಗಿರುತ್ತೆ. ಓಕೆನಾ? ಇಷ್ಟಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತಂದ್ರೆ, ಅಕಸ್ಮಾತ್ ನಿಮಗೆ ಗೂಗಲ್ ಫೈಲ್ ಸೆಟ್ ಮಾಡಿರೋ ಪಿನ್ನು ನನಗೇನು ಬೇಡ, ಎಲ್ಲ ರಿಮೂವ್ ಮಾಡಾಕ್ಬೇಕು, ನನಗಿದು ಇಷ್ಟ ಆಗ್ತಿಲ್ಲ ಸೆಟ್ಟಿಂಗ್, ಅದನ್ನೂ ತೋರಿಸ್ತೀನಿ ನೋಡಿ. ಏನ್ ಮಾಡ್ಬೇಕು ಗೊತ್ತಾ, ಫಸ್ಟ್ ನೀವು ಫಸ್ಟ್ ನೀವು ಮತ್ತೆ ಗೂಗಲ್ ಫೈಲ್ಸ್ಗೆ ಹೋಗ್ಬೇಕು. ಈ ಗೂಗಲ್ ಫೈಲ್ ಅಪ್ಲಿಕೇಶನ್ ಇದೆಯಲ್ಲ, ಅದನ್ನ ಓಪನ್ ಮಾಡಿ. ನೆಕ್ಸ್ಟು ಇಲ್ಲಿ ಮೇಲ್ಗಡೆ ತ್ರೀ ಲೈನ್ಸ್ ಇದೆ, ಆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ, ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಫುಲ್ ಡೌನ್ ಬಂದ್ರೆ ಸೇಫ್ ಫೋಲ್ಡರ್ ಅಂತ ಆಪ್ಷನ್ ಇದೆ, ಸೇಫ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಬೇಕು. ಸೇಫ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಇಲ್ಲಿ ರೀಸೆಟ್ ಸೇಫ್ ಫೋಲ್ಡರ್ ಅಂತಿದೆ. This will delete all your files in safe folder and reset your lock. ಇದನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ರೀಸೆಟ್ ಅಂತಿದೆಯಲ್ಲ, ರೀಸೆಟ್ ಕೊಟ್ರೆ ಎಲ್ಲ ರಿಮೂವ್ ಆಗೋಗುತ್ತೆ. ಓಕೆನಾ? ಸೇಫ್ ಫೋಲ್ಡರ್ ರಿಮೂವ್ ಆಗುತ್ತೆ. ನೀವೇನೇನ ಪಿನ್ ಸೆಟ್ ಮಾಡಿರ್ತಾರೋ, ಇಮೇಜ್ ಇರುತ್ತೆ, ಎಲ್ಲ ರಿಮೂವ್ ಆಗೋಗುತ್ತೆ. ಓಕೆನಾ? ನಿಮಗೆ ಹೆಂಗೆ ಸೇಫ್ ಫೋಲ್ಡರ್ಗೆ ಇಂಪಾರ್ಟೆಂಟ್ ಇಮೇಜಸ್ನೆಲ್ಲ ಹಾಕೊಬೇಕು ಅಂತಾನೆ ತಿಳಿಸಿದೀನಿ. ಅಕಸ್ಮಾತ್ ನಿಮ್ಗೆ ಸೇಫ್ ಫೋಲ್ಡರ್ ಬೇಡ ಅಂದ್ರೂ ರಿಮೂವ್ ಮಾಡೋದು ಹೇಳ್ಕೊಟ್ಟಿದೀನಿ. ನೀವೆಲ್ಲ ಇಮೇಜಸ್ನ ಸೇಫ್ ಫೋಲ್ಡರ್ಗೆ ಹಾಕ್ಬಿಟ್ಬಿಟ್ಟಿರ್ತೀರ. ಈ ಸೇಫ್ ಫೋಲ್ಡರ್ ಅನ್ನೋದೇ ಕಾಣಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಹೈಡ್ ಸೇಫ್ ಫೋಲ್ಡರ್ ಅಂತ ಆಪ್ಷನ್ ಇದೆ, ಅದನ್ನ ಸೆಲೆಕ್ಟ್ ಮಾಡಿದ್ರೆ ನೋಡಿ ಸೇಫ್ ಫೋಲ್ಡರ್ ಕೂಡ ಕಾಣಲ್ಲ. ಇದೊಂದು ಬೆಸ್ಟ್ ಅಡ್ವಾಂಟೇಜು. ನೀವು ಸೇಫ್ ಫೋಲ್ಡರ್ಗೆ ಹಾಕಿದೀರಾ ಅಂತಾನೆ ಯಾರಿಗೂ ಗೊತ್ತಾಗೋದಿಲ್ಲ. ಓಕೆನಾ? ಎಲ್ಲ ಫುಲ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.